Hi students, welcome to My Classes Academy. In this class we study about two thousand twenty-four Morarji Desai question paper. So let's start part two English questions. So ಎಲ್ರಿಗೂ ಕೂಡ ಮೈ ಕ್ಲಾಸಸ್ ಅಕಾಡೆಮಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಾವು ಹಿಂದಿನ ತರಗತಿಯೊಳಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗ್ತಾ ಇದ್ದೀವಿ. ಅದರೊಳಗೆ ಎರಡು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದರಿಂದ ಇಪ್ಪತ್ತು ಪ್ರಶ್ನೆಗಳನ್ನು ನಾವು ಬಿಡಿಸಿದ್ವಿ. ಇವತ್ತು ನಾವು ಏನು ಮಾಡೋಣ ಅಂತಂದ್ರೆ, ಮುಂದುವರೆದಂಥ ಭಾಗ ಎರಡನೇ ಭಾಗದಲ್ಲಿ ಇಪ್ಪತ್ತರಿಂದ ನಲವತ್ ನಲವತ್ತರವರೆಗೂ ಇಂಗ್ಲೀಷ್ ಪ್ರಶ್ನೆಗಳನ್ನು ನಾವು ಏನು ಮಾಡ್ತಾ ಹೋಗೋಣಂತ, ಬಿಡಿಸ್ತಾ ಹೋಗೋಣಂತ. ನಾನು ನಿಮ್ಗೆ ಮುಂಚೆ ಹೇಳಿರೋ ಹಾಗೆ ಐದು ಭಾಗಗಳನ್ನು ಮಾಡಿರ್ತಾರೆ: ಕನ್ನಡ, ಇಂಗ್ಲೀಷ್, ಗಣಿತ, ಸಮ ಸಾಮಾನ್ಯ ಜ್ಞಾನ ಮತ್ತು ಸಮಾಜ ವಿಜ್ಞಾನ ಅಂತೇಳಿ ನಾಲ್ಕು ಐದು ಭಾಗಗಳನ್ನು ಮಾಡಿರ್ತಾರೆ. ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ಅಂಕಗಳು, ಒಟ್ಟು ನೂರು ಪ್ರಶ್ನೆಗಳು, ನೂರು ಅಂಕಗಳನ್ನ ಒಳಗಿರ್ ಒಳಗೊಂಡಿರ್ತಕ್ಕಂಥ ಮುರಾರ್ಜಿ ದೇಸಾಯಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆಯನ್ನು ನಾವು ಏನು ಮಾಡ್ತಾ ಇದ್ದೀವಿ, ಇವತ್ತಿಗೆ ಬಿಡಿಸ್ತಾ ಇದ್ದೀವಿ. ಸೊ ಈ ರಿಲೇಟೆಡ್ ಆಗಿ ನಿಮಗೆ ಈ ರೀತಿಯ ತರಗತಿಗಳು ಬೇಕು ಅಂತಂದ್ರೆ ನೀವು My Classes Academy YouTube ಚಾನಲ್ನ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ರಿ. ಸೊ ಆ ರೀತಿ ಮಾಡೋದ್ರಿಂದ ಫಸ್ಟ್ ನೋಟಿಫಿಕೇಶನ್ ಏನಾಗ್ತೈತೆ ಅಂದ್ರೆ ನಿಮಗೆ ಬರ್ತೈತಿ. ಅಷ್ಟೇ ಅಲ್ಲ, ನಿಮಗೆ ಏನಾದರೂ ಈ ಒಂದು ತಯಾರಿಯಲ್ಲಿ ತರಗತಿಗಳ ಅವಶ್ಯಕತೆ ಇದ್ರೆ ಇಲ್ಲಿರ್ತಕ್ಕಂಥ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬಹುದಾಗಿದೆ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಭಾಗ ಎರಡು, English section. So first twenty one question ಏನಿದೆ ಅಂತಂದ್ರೆ, Righteousness adds a beauty to one's character. Choose the correct explanation of given statement. The first option is beauty builds character. Option B is character destroy beauty, and option C, righteousness spoils character, and option D, righteousness builds beautiful character. In this, according to this sentence, uh, righteousness enhance beauty. Hmm, it means that uh, a person who is righteousness looks beauty. So ಯಾರು ಒಂದು ಸದಾಚಾರವನ್ನು ಹೊಂದಿರ್ತಾರಲ್ಲ, ಅವರು ನೋಡೋದಕ್ಕೆ ಅವ್ರ ಲುಕ್ಸ್ ಯಾವ ಥರ ಇರ್ತೈತೆ ಅಂದ್ರೆ ಸುಂದರವಾಗಿರ್ತೈತಿ. ಸೊ ಈ ಒಂದು ಸೆಂಟೆನ್ಸನ್ನು ನಾವು ನೋಡಿದಾಗ ಬ್ಯೂಟಿ ಬಿಲ್ಡ್ಸ್ ಕ್ಯಾರೆಕ್ಟರ್. ಬ್ಯೂಟಿ ಅಂತಕ್ಕಂಥದ್ದು ನಮ್ಮ ಕ್ಯಾರೆಕ್ಟರ್ನ ಯಾವತ್ತೂ ಬಿಲ್ಡ್ ಮಾಡೋದಿಲ್ಲ. So character destroy beauty. Character ಅಂತಕ್ಕಂಥದ್ದು ಏನನ್ನು ಬ್ಯೂಟಿಯನ್ನು ಡೆಸ್ಟ್ ಡೆಸ್ಟ್ರಾಯ್ ಮಾಡೋದಿಲ್ಲ. ಯಾವಾಗಲೂ ಕ್ಯಾರೆಕ್ಟರ್ ಅಂತಕ್ಕಂಥದ್ದು ನಮ್ಮ ಬ್ಯೂಟಿಯನ್ನು ಏನು ಮಾಡ್ತೈತದ, ಬಿಲ್ಡ್ ಮಾಡ್ತೈತಿ. So righteousness spoil character. So righteousness ಸದಾಚಾರ ಅಂತಕ್ಕಂಥದ್ದು ನಮ್ಮ ಕ್ಯಾರೆಕ್ಟರ್ನ ಸ್ಪಾಯ್ಲ್ ಮಾಡುತ್ತಾ? ಇಲ್ಲ. ಸೊ ಹಾಗಿದ್ರೆ righteousness builds beautiful character. So righteousness ಅಂತಕ್ಕಂಥದ್ದು, in according to this sentence, righteousness add adds beauty to one's character. Righteousness ಅಂತಕ್ಕಂಥದ್ದು ಒಬ್ಬ ವ್ಯಕ್ತಿಯ ಕ್ಯಾರೆಕ್ಟರನ್ನ ಏನ್ ಮಾಡುತ್ತದು, ಬ್ಯೂಟಿಯಾಗಿ ಸುಂದರವಾಗಿ ಮಾಡುತ್ತೆ. ಸೊ ಆಪ್ಷನ್ ಫೋರ್ ಅಂತಕ್ಕಂಥದ್ದು ಏನಾಗಿರ್ತದೆ, ಸರಿಯಾಗಿರ್ತದೆ. Righteousness builds beautiful character. So option four ಅಂತಕ್ಕಂಥದ್ದು ಏನಾಗಿರ್ತತಿ, ಸರಿಯಾಗಿರ್ತತಿ.
So next twenty two question ಬಂದಾಗ the most rhyming word for drill. Drill drill ಇದ್ರೆ ರೈಮಿಂಗ್ ವರ್ಡ್ ಯಾವ್ದಾಗ್ತತಿ? Option A mill, option B grill, option C bill, option D skill. ಹಾಗಾದ್ರೆ ಡ್ರಿಲ್ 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 ಅಂದಾಗ mill, grill, bill, skill. So drill ಯಾವ್ದಾಗತ್ತೆ ಹೇಳ್ರಿ? ಆಪ್ಷನ್ ಬಿ ಗ್ರಿಲ್ ಆಗತ್ತೆ. ಓಕೆ, ಡ್ರಿಲ್ ಅಂತಕ್ಕಂಥ ರೈಮಿಂಗ್ ವರ್ಡ್ಗೆ ರೈಮಿಂಗ್ ವರ್ಡ್ ಯಾವ್ದಾಗತ್ತೆ ಅಂತಂದ್ರೆ ಗ್ರಿಲ್, ಡ್ರಿಲ್, ಗ್ರಿಲ್. ಇನ್ನು ನೆಕ್ಸ್ಟ್ ಬಂದಾಗ ಇಪ್ಪತ್ತ್ ಮೂರನೇ ಪ್ರಶ್ನೆ, twenty three question. Twenty three question ಏನಿದೆ ಅಂತಂದ್ರೆ kind, merciful, hateful, pitiful, identify the odd one out. ಗುಂಪಿಗೆ ಸೇರಿದ ಪದವನ್ನ ನಾವ್ ಏನ್ ಮಾಡ್ಬೇಕು ಇಲ್ಲಿ ಗುರ್ತು ಮಾಡ್ಬೇಕು. ನೋಡ್ರಿ, kind, merciful and pitiful. Okay, ಇವು ಮೂರೂ ಪದಗಳು ಏನಾಗಿದಾವಪ್ಪ ಅಂತಂದ್ರೆ ಒಂದೇ ಗುಂಪಿಗೆ ಸೇರಿದಾವ. Okay, kind, merciful and pitiful, three words are same meaning. Okay, kind means ಕರುಣೆ, merciful and pitiful also means ಕರುಣೆ, but hateful it is negative word. So ಹಾಗಿದ್ರೆ ಇದ್ರೊಳಗೆ ಒಂದು ಗುಂಪಿಗೆ ಸೇರಿದ ಪದ ಯಾವ್ದಾಗ್ತದಪ್ಪ ಅಂದ್ರೆ ಹೇಟ್ಫುಲ್ ಆಗಿರ್ತೈತಿ. ಇನ್ನು ನೆಕ್ಸ್ಟ್ ಟ್ವೆಂಟಿ ಫೋರ್ ಕ್ವಶನ್ ಬಂದಾಗ the old man walks very slowly, the underline word is. The old man walks very slowly, very slowly, underline word is slowly. ಹಾಗಾದ್ರೆ ಸ್ಲೋಲಿ ಅಂತಕ್ಕಂಥದ್ದು ಯಾವ್ದಾಗ್ತತಿ? Adverb, adjective, verb and noun. Okay, adverb adverb means describe the verb. ಯಾವುದು ವರ್ಬ್ ಅನ್ನ, ಕೆಲಸವನ್ನ ಹೊಗಳ್ತತ್ತಲ್ಲ, ಸೊ ಅದನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಅಡ್ವರ್ಬ್ ಅಂತ ಕರಿತೀವಿ. Okay, the old man walks very slowly. ಹಾಗಾದ್ರೆ ಅವ್ರು ಏನ್ ಹೇಗ್ ನಡ್ಕೊಂಡು ಹೋಗ್ತಿದ್ದಾರೆ? How is walks, his walk is very slowly. ಅವ್ರು ತುಂಬಾ ಸ್ಲೋ ಆಗಿ ಏನ್ ಮಾಡ್ತಾ ಇದ್ದಾರೆ, ನಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ವಾಕ್ ಅಂತಕ್ಕಂಥದ್ದು ವರ್ಬ್, ವಾಕ್ ಅಂತಕ್ಕಂಥ ವರ್ಬ್ ಅನ್ನ ಇಲ್ಲಿ ಡಿಸ್ಕ್ರೈಬ್ ಮಾಡ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರೆ ಸ್ಲೋಲಿ ಅಂತಕ್ಕಂಥದ್ದು. ಹಾಗಾದ್ರೆ ಸ್ಲೋಲಿ ಅಂತಕ್ಕಂಥದ್ದು ಏನಾಗಿರ್ತೈತೆ ಹೇಳ್ರಿ, ಒಂದು ಅಡ್ವರ್ಬ್ ಆಗಿರ್ತದೆ. ಸೊ ವಾಕ್ ಅನ್ನ ಡಿಸ್ಕ್ರೈಬ್ ಮಾಡೋದು ಯಾವ್ದು? Slowly. Slowly is one adverb. ಅದೊಂದು ಏನಾಗಿರ್ತದಪ್ಪ ಅಂದ್ರೆ ಅಡ್ವರ್ಬ್, ಕ್ರಿಯಾ ವಿಶೇಷಣ ಅಂತ ನಾವು ಕನ್ನಡದೊಳಗೆ ಕರಿತೀವಿ, ಕ್ರಿಯಾ ಕ್ರಿಯಾ ವಿಶೇಷಣ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಬಂದಾಗ twenty fifth question. Twenty fifth ಅನ್ನ ನಾವು ಕ್ವೆಶನ್ ಅನ್ನ ನಾವು ನೋಡಿದಾಗ ಇಲ್ಲಿ ಕೆಲವೊಂದು ಆಲ್ಫಾಬೆಟ್ ಕೊಟ್ಟಿದ್ದಾರೆ. ಒಂದು Y B A T E U. Rearrange the above set of letters to get a meaningful word. ಇಲ್ಲಿರ್ತಕ್ಕಂಥ ಮೇಲಿನ ಸೆಟ್ ಆಫ್ ಲೆಟರ್ಸ್ ಅನ್ನ ನಾವು ಆ, ಏನ್ ಮಾಡ್ಬೇಕು, ರೀಅರೇಂಜ್ ಮಾಡಿ ಒಂದು ಮೀನಿಂಗ್ಫುಲ್ ಆಗಿರ್ತಕ್ಕಂಥ ವರ್ಡ್ ಅನ್ನ ಏನ್ ಮಾಡ್ಬೇಕು, ರೆಡಿ ಮಾಡ್ಬೇಕು. ಸೊ ಇಲ್ಲಿ ನಾವು ನೋಡಿದಾಗ ಎಲ್ಲಾ ಕೂಡ ನಮ್ಗೆ ಏನ್ ಅನಿಸ್ತವಪ್ಪ ಅಂತಂದ್ರೆ ಸೇಮ್ ಅನಿಸ್ತಾವ. ಇದ್ರೊಳಗೆ ನಿಮ್ಗೆ ವೊಕ್ಯಾಬ್ಯುಲರಿ ಸ್ವಲ್ಪ ನಿಮ್ದು ಬಿಲ್ಡ್ ಆಗಿತ್ತು ಅಂತಂದ್ರೆ, ನಿಮ್ಗೆ ಅಲ್ಲಿರ್ತಕ್ಕಂಥ ಸ್ಪೆಲ್ಲಿಂಗ್ ಕರೆಕ್ಟ್ ಆಗಿ ಆ, ಅರ್ಥ ಆಗಿದ್ವು ಅಂತಂದ್ರೆ, ನಿಮ್ಗೆ ಈ ರೀತಿಯಾಗಿದ್ದಾಗ ನೀವು ಕರೆಕ್ಟ್ ಆಗಿ ಏನ್ ಮಾಡ್ಬೋದು, ಫೈಂಡ್ ಔಟ್ ಮಾಡ್ಬೋದು. ಬಟ್ ಇವಾಗ ಈ ರೀತಿ ಕೊಟ್ಟಾಗ ನಿಮ್ಗೆ ಕನ್ಫ್ಯೂಸ್ ಆಗೋದು ಜಾಸ್ತಿ ಇರ್ತೈತಿ. ಸೊ ಹಿಂಗಿದ್ದಾಗ ಏನ್ ಮಾಡ್ಬೇಕಂದ್ರೆ ಹೆಚ್ಚು ಹೆಚ್ಚು ನೀವು ಬರೆದು ತೆಗೆದ್ರೆ, ಹೆಚ್ಚು ಹೆಚ್ಚು ಓದಿದ್ರಿ ಅಂತಂದ್ರೆ ನೀವು ಈ ರೀತಿ ಪ್ರಶ್ನೆಗಳಿಗೆ ಏನ್ ಮಾಡ್ಬೋದು ಅಂತಂದ್ರೆ ಈಸಿಯಾಗಿ ಪ್ರಶ್ನೆಗಳಿಗೆ ಉತ್ತರವನ್ನ ಬರಿಬೋದು. ಹಾಗಾದ್ರೆ ಇಲ್ಲಿ ಈ ಈ ರೀತಿ ಇದ್ದಾಗ Y B A T E U. ಹಾಗಾದ್ರೆ ಆಪ್ಷನ್ ಬ್ಯೂಟಿ ಇದು ಸರಿಯಾದ ಪ್ರಶ್ನೆ ಬಂದಾಗ the opposite of love is. Love ಇದರ ಒಂದು ಅಪೋಸಿಟ್ ಪದ ಏನಾಗಿರ್ತೈತೆ ಅಂದಾಗ ನೋಡ್ರಿ, adore, worship, hate and delight. So adore ಅಂತಂದ್ರೆ ಆರಾಧಿಸು ಅಂತ ಬರ್ತೈತಿ. ಅಡೋರ್, ಅಡೋರ್ ಅಂತಂದ್ರೆ ಏನು? ಆರಾಧಿಸು, ಆರಾಧಿಸು ಅಂತ ಬರ್ತೈತಿ. ಇನ್ನು ಅದೇ ರೀತಿಯಾಗಿ ವರ್ಷಿಪ್ ಅಂದ್ರೂ ಕೂಡ ಏನಾಗ್ತತಿ? ಆರಾಧಿಸು ಅಂತ ಬರ್ತೈತಿ. ಇನ್ನು ಡಿಲೈಟ್ ಅಂತಂದ್ರೆ ಸಂತೋಷ, ಡಿಲೈಟ್ ಅಂತಂದ್ರೆ ಸಂತೋಷ. ಹಾಗಾದ್ರೆ ಲವ್, ಲವ್ ಇದರ ಒಂದು ಅಪೋಸಿಟ್ ವರ್ಡ್ ಏನಾಗಿರ್ತೈತಿ ಹಂಗಂದ್ರೆ ಹೇಟ್ ಆಗಿರ್ತೈತಿ. ಏನಾಗಿರ್ತೈತಿ ಹೇಳ್ರಿ? ಹೇಟ್ ಆಗಿರ್ತೈತಿ. ಓಕೆ, ಹಾಗಾದ್ರೆ ಇಲ್ಲಿ ನೋಡ್ರಿ, adore and worship and delight ಇವು ಮೂರು ಕೂಡ ಏನಾಗಿರ್ತಾವ ಅಂದ್ರೆ ನಮ್ಗ ಪಾಸಿಟಿವ್ ಆಗಿರ್ತಕ್ಕಂಥ ಒಂದು ಮೀನಿಂಗ್ ಅನ್ನ ಕೊಡ್ತಾ ಇದಾವ. ಬಟ್ ಇಲ್ಲಿ ಹೇಟ್ ಅಂತಕ್ಕಂಥದ್ದು ನೆಗೆಟಿವ್ ಮೀನಿಂಗ್ ಕೊಡಾಕುಂತ. ಸೊ ಲವ್ ಇದರ ಒಂದು ಅಪೋಸಿಟ್ ವರ್ಡ್ ಏನಾಗಿರ್ತೈತಿ? ಹೇಟ್ ಆಗಿರ್ತೈತಿ. ಇನ್ನು ನೆಕ್ಸ್ಟ್ ಬಂದಾಗ ಇಪ್ಪತ್ತಾರನೇ ಪ್ರಶ್ನೆ, ಸಾರಿ ಇಪ್ಪತ್ತೇಳನೇ ಪ್ರಶ್ನೆ. ಇಪ್ಪತ್ತೇಳನೇ ಪ್ರಶ್ನೆ ಏನೈತೆ ಅಂತಂದ್ರೆ the past tense from of rise is. Rise, rise ಇದರ ಪಾಸ್ಟ್ ಟೆನ್ಸ್ ಏನಾಗಿರ್ತೈತಿ? So rise, rise, rose, raised, raised and rosed ಅಂತಿದೆ. ಸೊ ರೋಸ್ಡ್ ಅಂತೂ ಬರಕ್ ಸಾಧ್ಯನೇ ಇಲ್ಲ. ಹಾಗಾದ್ರೆ ರೈಸ್, ರೈಸ್ಡ್ ಬರ್ತೈತೆ, ಸೊ ಬರೋದಿಲ್ಲ. ಹಾಗಾದ್ರೆ ಯಾವ್ದು ಬರ್ತೈತೆ ಅಂದ್ರೆ ರೈಸ್. ರೈಸ್ ಇದರ ಫಾಸ್ಟ್ ಫಾರ್ಮ್ ಏನಾಗ್ತೈತೆ ಅಂದ್ರೆ ರೋಸ್ ಆಗ್ತೈತೆ. ರೈಸ್ ಫಾಸ್ಟ್ ಫಾರ್ಮ್ ಏನಾಗ್ತೈತಿ? ರೋಸ್ ಆಗ್ತೈತಿ. ಯಾಕಂದ್ರೆ the sun, the sun rise in east. Okay, the sun rose early today. Okay, ಅಂದ್ರೆ ಸೂರ್ಯ ಏನ್ ಏನಪ್ಪಾ ಅಂತಂದ್ರೆ ಪೂರ್ವದಲ್ಲಿ ಉದಯಿಸುತ್ತಾನೆ. The sun rose early today. ಸೂರ್ಯ ಇವತ್ತು ಏನಾಗಿದೆ ತುಂಬಾ ಬೇಗ, ಇವತ್ತು ಏನ್ ಮಾಡಿದ್ದಾನೆ? ಟುಡೇ ಸೂರ್ಯ ಬೇಗ ಉದಯ ಆಗಿದ್ದಾನೆ. ಸೊ ರೈಸ್ ಇದರ ಒಂದು ಫಾಸ್ಟ್ ಫಾರ್ಮ್ ಏನಾಗಿರ್ತೈತೆ ಅಂದ್ರೆ ರೋಸ್ ಆಗಿರ್ತೈತಿ. ಇನ್ನು ನೆಕ್ಸ್ಟ್ ಬಂದಾಗ twenty eighth question, the opposite gender of gentleman is. Gentleman ಇದರ ಒಂದು ಅಪೋಸಿಟ್ ಜೆಂಡರ್, ಫೆಮಿನೈನ್ ಜೆಂಡರ್, ಇದು ಒಂದು ಏನಪ್ಪಾ ಅಂತಂದ್ರೆ ಮಸ್ಕ್ಲೈನ್ ಜೆಂಡರ್ ಏನಾಗ್ತತಿ ಅಂತಂದಾಗ, ಸಾರಿ ಫೆಮಿನೈನ್ ಜೆಂಡರ್, ಜೆಂಟ್ಲ್ಮ್ಯಾನ್ ಅಂತಕ್ಕಂಥದ್ದು ಮಸ್ಕ್ಲೈನ್ ಜೆಂಡರ್, ಇದ್ರ ಫೆಮಿನೈನ್ ಜೆಂಡರ್ ಏನಾಗ್ತತಿ ಅಂತಂದ್ರೆ gentleman. Okay, girls, childrens, elders ಮತ್ತೆ ಲೇಡೀಸ್. ಜೆಂಟ್ಲ್ಮ್ಯಾನ್ ಇದರ ಒಂದು ಅಪೋಸಿಟ್ ಜೆಂಡರ್ ಏನಾಗ್ತೈತೆ ಅಂತಂದ್ರೆ ಲೇಡೀಸ್ ಆಗ್ತೈತಿ. ನಾವು ಏನಾರ ಭಾಷಣ ಮಾಡುವ ಕೇಳಿರ್ತೀವಿ, ಲೇಡೀಸ್ ಅಂಡ್ ಜೆಂಟಲ್ಮ್ಯಾನ್ ಅಂತ ಹೇಳ್ತಿರ್ತಾರೆ. ಸೊ ಹಾಗಾದ್ರೆ ಜೆಂಟ್ಲ್ಮ್ಯಾನ್ ಇದರ ಒಂದು ಅಪೋಸಿಟ್ ಜೆಂಡರ್ ಯಾವ್ದಾಗ್ತೈತಿ ಅಂತಂದ್ರೆ ಲೇಡೀಸ್ ಆಗ್ತೈತಿ. ಇನ್ನು ನೆಕ್ಸ್ಟ್ ಬಂದಾಗ ಇಪ್ಪತ್ತೊಂಬತ್ತನೇ ಪ್ರಶ್ನೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೋಡ್ರಿ, if you had let me know earlier I Tim Tim have been able to come. Okay, ಇವುಗಳಿಗೆ ನಾವ್ ಏನಂತ ಕರಿತೀವಪ್ಪ ಅಂದ್ರೆ ಕಂಡೀಷನಲ್ ಸೆಂಟೆನ್ಸ್ ಅಂತ ಕರಿತೀವಿ. ಏನಂತ ಕರಿತೀವಿ? ಕಂಡೀಷನಲ್ ಸೆಂಟೆನ್ಸ್ ಅಂತ ಹೇಳಿ ಏನ್ ಮಾಡ್ತಾ ಹೋಗ್ತೀವಿ ಅಂದ್ರೆ ಕರಿತಾ ಹೋಗ್ತೀವಿ. The sentence are if cases, if cases sentence ಅಂತ ನಾವ್ ಇವುಗಳನ್ನ ಏನ್ ಮಾಡ್ತೀವಿ ಕರಿತೀವಿ. ಬಟ್ if cases sentence ಇಲ್ಲಿ ಏನಾಗಿರ್ತೈತೆ ಅಂದ್ರೆ ವರ್ಕ್ ಡಸ್ not done. ಇಲ್ಲಿ ವರ್ಕ್ ಯಾವ ಏನು ಕೆಲಸ ಏನಾಗಿರೋದಿಲ್ಲ, ಮುಗ್ದಿರೋದಿಲ್ಲ. ಇವುಗಳಿಗೆ ನಾವು if cases sentence ಅಂತ ಹೇಳಿ ಏನ್ ಮಾಡ್ತೀವಿ ಕರಿತೀವಿ. ಹಿಂಗಿದ್ದಾಗ ನೋಡ್ರಿ ಇವುಗಳಿಗೆ ನೋಡ್ರಿ, if you had let me know earlier I Tim Tim have been able to come ಅಂತಂದಾಗ ಇಲ್ಲಿ ಏನ್ ಬರ್ತೈತೆ ಅಂತಂದ್ರೆ ಇಲ್ಲಿ ಹ್ಯಾಡ್, ಹ್ಯಾಡ್ ಇದ್ದಾಗ ಪಾಸ್ಟ್ ಟೆನ್ಸ್ ಐತೆ ಅಂತಂದ್ರೆ ಇಲ್ಲಿ ಕೂಡ ಏನ್ ಬಂದಿರ್ತೈತೆ ಅಂದ್ರೆ ವುಡ್ ಬರ್ತೈತೆ. ಏನ್ ಬರ್ತೈತೆ ಹೇಳ್ರಿ? ವುಡ್ ಬರ್ತೈತೆ. ಓಕೆ, ವುಡ್ ಎಲ್ಲೈತೆ? ಆಪ್ಷನ್ ಬಿ ಒಳಗೈತೆ. ಹಾಗಾದ್ರೆ ನೋಡ್ರಿ, if you had let me know earlier, ನೀನ್ ಒಂದ್ ವೇಳೆ ನನ್ಗೆ ಬೇಗ ಹೇಳಿದ್ರೆ I would have been able to come, ನನಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ನಿಮ್ ಮುಂಚೆಗೆ ನನಗೆ ಹೇಳಿದ್ದೆ ನನಗೆ ಬರೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಸೊ ಇವು if cases, ಒಂದು ವೇಳೆ ನೀನು ಹೇಳಿದ್ರೆ if cases sentence ಅಂತ ಕರಿತೀವಿ. ಇಲ್ಲಿ ವರ್ಕ್ ಏನಾಗಿರೋದಿಲ್ಲ, ಡನ್, ಮುಗ್ದಿರೋದಿಲ್ಲ. ಒಂದ್ ವೇಳೆ ಬರೋಕ್ ಆಗ್ತಾ ಇತ್ತು, ಅವ್ನು ಬಂದಿಲ್ಲ, ಬಟ್ ಅವ್ನು ಹೇಳ್ತಾ ಇದ್ದಾನೆ ಬರೋದಕ್ಕೆ ಆಗ್ತಾ ಇತ್ತು ಅಂತೇಳಿ. ಸೊ ಇವುಗಳಿಗೆ ನಾವೇನಂತ ಕರಿತೀವಪ್ಪ ಅಂದ್ರೆ ಕಂಡೀಷನಲ್ ಸೆಂಟೆನ್ಸ್ ಅಂತ ಹೇಳಿ ಏನ್ ಮಾಡ್ತೀವಿ, ಕರಿತೀವಿ. ಇಲ್ಲಿ ಸರಿಯಾದ ಆನ್ಸರ್ ಯಾವ್ದು ಬರ್ತೈತಿ? ವುಡ್ ಬರ್ತೈತಿ. ಇನ್ನು ನೆಕ್ಸ್ಟ್ ಬಂದಾಗ thirty question, John met his friend dash a park. John ತನ್ನ ಫ- ಏನು ಫ್ರೆಂಡನ್ನ ಮೀಟ್ ಮಾಡಿದ. ಎಲ್ಲಿ ಮೀಟ್ ಮಾಡಿದ? ಪಾರ್ಕ್ ಒಳಗೆ. ಹಾಗಾದ್ರೆ ಪಾರ್ಕ್ ಅಂತ ಬಂದಾಗ ಎಲ್ಲಿ? ಪಾರ್ಕ್ನಲ್ಲಿ, ಪಾರ್ಕಿನಲ್ಲಿ ಅಂತ ಬಂದಾಗ option A in, option B on, option C through, option D for. ಹಾಗಾದ್ರೆ ಸರಿಯಾದಂತ ಆನ್ಸರ್ ಏನಾಗ್ತೈತಪ್ಪ ಅಂತಂದ್ರೆ ಇನ್ ಆಗ್ತೈತೆ. Okay, John met his friend in a park. ಅವನು ಪಾರ್ಕಿನಲ್ಲಿ ತನ್ನ ಫ್ರೆಂಡನ್ನ ಏನ್ ಮಾಡಿದ? ಮೀಟ್ ಮಾಡಿದ. ಏನಾಗ್ತೈತೆ ಹೇಳ್ರಿ? ಇನ್ ಆಗ್ತೈತೆ. ಪಾರ್ಕಿನ ಮೇಲೆ ಅಲ್ಲ, ಪಾರ್ಕಿನ ಜೊತೆಗೆ ಅಲ್ಲ, ಆಮೇಲೆ ಇದು ಫಾರ್ ಅಂತಕ್ಕಂಥದ್ದು ಬರೋದಿಲ್ಲ. ಸೊ ಹಾಗಾದ್ರೆ ಅವನು ಪಾರ್ಕ್ನಲ್ಲಿ ಏನ್ ಮಾಡಿದ? ತನ್ನ ಫ್ರೆಂಡ್ ಅನ್ನ ಮೀಟ್ ಮಾಡಿದ. ಇನ್ನು ನೆಕ್ಸ್ಟ್ ಬಂದಾಗ thirty one question. Thirty one question ಏನ್ ಬರ್ತೈತೆ ಅಂದ್ರೆ I lost I lost Tim Tim pen which you gave me yesterday. ನೀನು ನನಗೆ ನಿನ್ನೆ ಕೊಟ್ಟಂತ ಪೆನ್ನನ್ನ ನಾ ಏನ್ ಮಾಡಿದೆ? ಸಾರಿ, ಲಾಸ್ಟ್, ಕಳ್ಕೊಂಡ್ಬಿಟ್ಟೆ. ಸೊ ಯೂಸ್ this ಎಲ್ಲಿ give option option A a, option B an, option C the, option D at. So in this sentence related to article, ಅದು ಒಂದು ಆರ್ಟಿಕಲ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಆಗಿದೆ. ಆರ್ಟಿಕಲ್ಸ್ ಅಂತ ಬಂದಾಗ ಎ, ಆನ್, the ಅಂತಕ್ಕಂಥದ್ದನ್ನ ನಾವೇನ್ ಮಾಡ್ತೀವಿ? ಬಳಸ್ತೀವಿ. ಸೊ ಇಲ್ಲಿ ನಾವು ಬಳಸೋದು ಯಾವ್ದಪ್ಪ ಅಂತಂದ್ರೆ the. We use the. Okay, because we we use the because, just a minute, I lost the pen which you gave me yesterday. Okay, we use the. ನಾವು ಯಾಕೆ ದ ಅನ್ನ ಯೂಸ್ ಮಾಡಕ್ ಕುಂತೀವಪ್ಪ ಅಂತಂದ್ರೆ ಅಲ್ಲಿ ವಿ which pen ಅವ್ರಿಬ್ಬರಿಗೂ ಕೂಡ ಅದು ಪೆನ್ ಯಾವುದು ಅಂತ ಹೇಳಿ ಅವ್ರಿಗೆ ಆಲ್ರೆಡಿ ಗೊತ್ತೈತಿ. ಸೊ ಅಂದ್ರೆ ಅವ ನಿನ್ನೆ ಕೊಟ್ಟಂತ ಪೆನ್ನನ್ನ ಇವ ಏನ್ ಮಾಡ್ಬಿಟ್ಟಿರ್ತಾನ? ಕಳ್ಕೊಂಡ್ ಬಿಟ್ಟಿರ್ತಾನೆ. ಸೊ ಪರ್ಟಿಕ್ಯುಲರ್ ಆಗಿ ಪರ್ಟಿಕ್ಯುಲರ್ ಆಗಿ ಯಾವ ಪೆನ್ನು ಅಂತ ಅವ್ರಿಬ್ಬರಿಗೂ ಕೂಡ ಏನೈತಿ? ಗೊತ್ತೈತಿ. ಸೊ ಅದಕ್ಕೋಸ್ಕರ ನಾವು ಏನನ್ನ ಯೂಸ್ ಮಾಡ್ತೀವಪ್ಪ ಅಂತಂದ್ರೆ ದ ಅಂತಕ್ಕಂಥದನ್ನ ಆರ್ಟಿಕಲ್ ಅನ್ನ ಯೂಸ್ ಮಾಡ್ತಾ ಹೋಗ್ತೀವಿ. ಆಪ್ಷನ್ ಸಿ ಅಂತಕ್ಕಂಥದ್ದು ಏನಾಗ್ತೈತಿ? ಕರೆಕ್ಟ್ ಆಗ್ತೈತಿ. ಇನ್ನು ನೆಕ್ಸ್ಟ್ ತರ್ಟಿ ಟೂ ಬಂದಾಗ the opposite of eligible is. Eligible eligible ಇದರ ಒಂದು ವಿರುದ್ಧ ಪದವನ್ನು, ಅಪೋಸಿಟ್ ಪದವನ್ನ ನಾವು ನೋಡಿದಾಗ ಯಾವ್ದು ಬರ್ತೈತಿ ಹೇಳ್ರಿ? Ineligible. Eligible, ineligible. Option option B ಅಂತಕ್ಕಂಥದ್ದು ಏನಾಗಿರ್ತೈತಿ? ಸರಿಯಾಗಿರ್ತೈತಿ. ಇನ್ನು ನೆಕ್ಸ್ಟ್ ಮೂವತ್ತ್ ಮೂರನೇ ಪ್ರಶ್ನೆ ಬಂದಾಗ ಮೂವತ್ತ್ ಮೂರನೇ ಪ್ರಶ್ನೆ ಏನೈತಿ ನೋಡ್ರಿ. Anything is possible, anything is possible. You sorry, option one, you do not believe in yourself. Option B, others believe in you. Option C, you believe in others. Option D, you believe in yourself. Anything is possible. If ಎಲ್ಲವೂ ಕೂಡ ಏನಾಗ್ತತಿ ಹೇಳ್ರಿ? ಸಾಧ್ಯ ಆಗ್ತತಿ. ಒಂದ್ ವೇಳೆ ಒಂದ್ ವೇಳೆ do you not able in yourself, ನೀನು ನಿನ್ನನ್ನ ನಂಬದೇ ಇರೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತಂದ್ರ ಎಲ್ಲವೂ ಸಾಧ್ಯ ಆಗ್ತೈತೆ? ಇಲ್ಲ. ಯಾಕಂದ್ರೆ ಮೊದ್ಲು ನಮ್ಮನ್ನ ನಾವ್ ಏನ್ ಮಾಡ್ಬೇಕಾಗ್ತತಿ? ನಂಬೇಕಾಗ್ತದೆ. ಅವಾಗ ಎನಿಥಿಂಗ್ is ಏನಾಗ್ತತಿ? ಪಾಸಿಬಲ್ ಆಗ್ತತಿ. And others believe in you, ಬೇರೆದವ್ರು ನಿನ್ನ ನಂಬಿದ್ರೆ ಆಗ್ತತೆ? ಇಲ್ಲ. You believe in others, ನೀನು ಬೇರೆದವ್ರನ್ನ ನಂಬಿದ್ರೆ ಎನಿಥಿಂಗ್ is ಎಲ್ಲವೂ ಕೂಡ ಪಾಸಿಬಲ್ ಆಗ್ತತೆ? ಇಲ್ಲ. ಸೊ ನಿನ್ನನ್ನ ನೀನು ನಂಬಿದಾಗ ಎಲ್ಲವೂ ಕೂಡ ಏನಾಗ್ತತಿ ಹೇಳ್ರಿ? ಸಾಧ್ಯ ಆಗ್ತತಿ, ಪಾಸಿಬಲ್ ಆಗ್ತತಿ. ಸೊ ಆಪ್ಷನ್ ಡಿ ಅಂತಕ್ಕಂಥದ್ದು ಏನಾಗಿರ್ತತಿ? ಸರಿ ಆಗ್ತತಿ. Anything is possible if you believe in yourself. ನಿನ್ನನ್ನ ನೀನ್ ನಂಬಿದಾಗ ಎಲ್ಲವೂ ಕೂಡ ಏನಾಗ್ತತಿ? ಸಾಧ್ಯ ಆಗ್ತೈತಿ. ಆಪ್ಷನ್ ಡಿ ಅಂತಕ್ಕಂಥದ್ದು ಏನಾಗಿರ್ತತಿ? ಸರಿಯಾಗಿರ್ತತಿ. ಇನ್ನು ನೆಕ್ಸ್ಟ್ ಬಂದಾಗ fill in the blanks choosing the correct question word. ಇಲ್ಲಿ ಒಂದು ಆ, ಏನು ಕ್ವಶನ್ ಸೆಂಟೆನ್ಸ್ ಅನ್ನ ಕೊಟ್ಟಿದ್ದಾರೆ. ನೀವು ಕರೆಕ್ಟ್ ಆಗಿರ್ತಕ್ಕಂಥ ಕ್ವಶನ್ ವರ್ಡ್ ಅನ್ನ ಹಾಕಿ ಈ ಒಂದು ಸೆಂಟೆನ್ಸ್ ಅನ್ನ, ಇಂಟ್ರೋಗೇಟಿವ್ ಸೆಂಟೆನ್ಸ್ ಅನ್ನ ಏನ್ ಮಾಡ್ಬೇಕಾಗ್ತದೆ ಹೇಳ್ರಿ? ರೆಡಿ ಮಾಡ್ಬೇಕಾಗ್ತದೆ. ಹಾಗಾದ್ರೆ ನೋಡ್ರಿ, Tim Tim books are these. Okay, ಹಾಗಾದ್ರೆ ಇದು ಇದು ಯಾರ ಪುಸ್ತಕ? ಇವು ಇವು ಸಾರಿ ಇವು ಯಾರ ಪುಸ್ತಕ ಅಂತ ಬಂದಾಗ ನೋಡ್ರಿ, ವೈ ಅಂತ ಅನ್ನೋದು ಬರೋದಿಲ್ಲ, ವೆನ್ ಅನ್ನೋದು ಬರೋದಿಲ್ಲ, ವೇರ್ ಅಂತಕ್ಕಂಥದ್ದು ಬರೋದಿಲ್ಲ. ಹೂಸ್ ಅಂತಕ್ಕಂಥದ್ದು ಏನಾಗ್ತದೆ ಹೇಳ್ರಿ? ಬರ್ತತಿ. Whose are sorry whose books are these? ಇವುಗಳು ಯಾರ ಪುಸ್ತಕ ಅಂತಂದಾಗ whose books are these, option C ಅಂತಕ್ಕಂಥದ್ದು ಏನಾಗಿರ್ತತಿ? ಸರಿಯಾಗಿರ್ತತಿ. ಇನ್ನು ನೆಕ್ಸ್ಟ್ ಬಂದಾಗ ಮೂವತ್ತೈದನೇ ಪ್ರಶ್ನೆ. ಮೂವತ್ತೈದನೇ ಪ್ರಶ್ನೆ ಏನಿದೆ ಅಂತಂದ್ರೆ the plural form of mouse. Mouse mouse ಅಂತಕ್ಕಂಥದ್ದು ಏನಾಗಿರ್ತೈತೆ ಹೇಳ್ರಿ? ಮೌಸಸ್ ಆಗೋದಿಲ್ಲ, ಮೌಸಸ್ ಇದು ಅಪೋಸ್ಟ್ರಫ್ ಅಂತೂ ಬರೋದಿಲ್ಲ, ಇದು ಕೂಡ ಆಗೋದಿಲ್ಲ. ಹಾಗಾದ್ರೆ ಮೌಸ್ ಇದರ ಒಂದು ಅಪೋಸಿಟ್ ವರ್ಡ್ ಏನಾಗಿರ್ತೈತೆ ಅಂದ್ರೆ ಮೈಸ್ ಆಗಿರ್ತೈತಿ. ಇಲ್ಲಿ ಇಲ್ಲಿ ಈ ರೀತಿಯ ಒಂದು ಆ, ಯ- ಕ- ಪದಗಳಲ್ಲಿ ಏನಾಗಿರ್ತದಪ್ಪ ಅಂದ್ರೆ ಮಿಡ್ಲ್ ಇರ್ತಕ್ಕಂಥ ಓವೆಲ್ಗಳು ಏನ್ ಮಾಡ್ತಾ ಹೋಗ್ತಾವ? ಚೇಂಜ್ ಆಗ್ತಾ ಹೋಗ್ತಾವ. ಮಿಡ್ಲ್ ಇರ್ತಕ್ಕಂಥ ಓವೆಲ್ಗಳು ಏನಾಗ್ತಾ ಹೋಗ್ತಾವ? ಚೇಂಜ್ ಆಗ್ತಾ ಹೋಗ್ತಾವ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇವಾಗ ನೋಡ್ರಿ, ಟೂತ್ ಇರ್ತತಿ. ಓಕೆ, ಇದರ ಒಂದು ಪ್ಲೂರಲ್ ಫಾರ್ಮ್ ಏನಾಗ್ತತಿ ಅಂತಂದ್ರೆ ಟೀತ್ ಆಗ್ತತಿ. ಏನಾಗ್ತತಿ ಹೇಳ್ರಿ? ಟೀತ್ ಆಗ್ತತಿ. ಇಲ್ಲಿ ಮಿಡ್ಲ್ ಇರ್ತಕ್ಕಂಥ ಓವೆಲ್ ಏನಾಯ್ತು ಹೇಳ್ರಿ? ಚೇಂಜ್ ಆಯ್ತು. ಈಗ ನೋಡ್ರಿ, ಗೂಸ್ ಇರ್ತತಿ. ಓಕೆ, ಗೂಸ್ ಇದ್ದದ ಏನಾಯ್ತು ಹೇಳ್ರಿ? ಗೀಸ್ ಆಯ್ತು. ಓಕೆ, ಅಂದ್ರೆ ಮಿಡ್ಲ್ ಇರ್ತಕ್ಕಂಥ ಓವೆಲ್ಗಳು ಏನಾಯ್ತು ಹೇಳ್ರಿ? ಚೇಂಜ್ ಆಯ್ತು. So this type of sente question ಇದು. ಸೊ ಮೌಸ್ ಇದ್ರ ಅಪೋಸಿಟ್ ಸಾರಿ ಪ್ಲೂರಲ್ ಫಾರ್ಮ್ ಏನಾಗ್ತೈತೆ ಅಂದ್ರೆ ಮೈಸ್ ಆಗ್ತೈತೆ. And next question, thirty six question is deeds speaks louder than words. The meaning of the underline word is. So deeds, deeds ಇದ್ರ meaning. So underline word is deed, <coughs> sorry, deeds. Deeds meaning ಏನಿದೆ? ಓಕೆ, ಅಲ್ಲಿ ಏನ್ ಹೇಳ್ತಾರೆ ಅಂದ್ರೆ deeds speaks louder than words. Deeds speaks louder than words. So deeds, laziness, loss, speech ಬರೋದಿಲ್ಲ. So option B action is action B sorry B option B action is ಏನ is right answer. Deeds speaks louder than words ಅಂದ್ರೆ action speaks louder than words. ಅಂದ್ರೆ ನಮ್ಮ ಕನ್ನಡದಲ್ಲಿ ನಾವು ಏನ್ ಹೇಳ್ತೀವಪ್ಪ ಅಂತಂದ್ರೆ ಆ, ಮಾತಿಗಿಂತ ಕೃತಿ ಮುಖ್ಯ.
So ಕೃತಿ means action. So action speaks louder than word. ಇಲ್ಲಿ ಕೆಲಸ ಅಂತಕ್ಕಂಥದ್ದು ಮಾತಿಗಿಂತನೂ ಏನಾಗಿರ್ತೈತಿ, ಮೇಲಾಗಿರ್ತೈತಿ. ಅಂದ್ರೆ ಮಾತಿನಲ್ಲಿ ನಮ್ಮ ಕೆಲಸಗಳನ್ನು ತೋರಿಸ್ದೆ, ಆ, ನಮ್ಮ ಒಂದು ಮಾತಿನಲ್ಲಿ ನಮ್ಮ ಕೆಲಸಗಳನ್ನು ಹೇಳಿದ್ರೆ ನಾವು ಅದನ್ನ ಮಾಡಿ ತೋರಿಸ್ಬೇಕು ಅಂತ ಹೇಳ್ತಾರಲ್ಲ, ಸೊ ಆ ಮೀನಿಂಗ್ ಒಳಗ deeds speaks louder than words. So deeds means action, <coughs> deeds means action. And thirty seven question is Birbal was an intelligent man. Okay, identify the adjective. Okay, adjective means, adjective means describe the noun. Adjective means describe the noun. So ಯಾವುದು noun ಅನ್ನ, <coughs> ಓಕೆ, ನಾಮಪದವನ್ನ ಹೊಗಳ್ತತ್ತಲ್ಲ, ಅದನ್ನ ನಾವೇನಂತ ಕರಿತೀವಪ್ಪ ಅಂತಂದ್ರೆ ಅಡ್ಜೆಕ್ಟಿವ್ ಅಂತ ಕರಿತೀವಿ. ಇದು ಕನ್ನಡದೊಳಗೆ ಬಂದಾಗ ನಾಮ ವಿಶೇಷಣ ಅಂತೇಳಿ ನಾವು ಅವುಗಳನ್ನ ಏನ್ ಮಾಡ್ತೀವಿ, ಕರಿತೀವಿ. Birbal was an intelligent man. ಹಾಗಾದ್ರೆ ಬೀರ್ಬಲ್ ಎಂತ ಮನುಷ್ಯ ಹೇಳ್ತೇವ, ಇಂಟೆಲಿಜೆಂಟ್ ಮ್ಯಾನ್, ತುಂಬಾ ಚತುರನಾಗಿರ್ತಕ್ಕಂಥ ವ್ಯಕ್ತಿಯಾಗಿದ್ದ. ಹಾಗಾದ್ರೆ ಇಂಟೆಲಿಜೆಂಟ್ ಇಲ್ಲಿ ಅಡ್ಜೆಕ್ಟಿವ್ ಅಂತಂದಾಗ ಈ ಬೀರ್ಬಲ್ ಅಂತಕ್ಕಂಥ ವರ್ಡ್ ಅನ್ ಸಾರಿ ನೌನ್ ಅನ್ನ ಹೊಗಳ್ತಾ ಇರ್ತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರೆ ಇಂಟೆಲಿಜೆಂಟ್. ಸೊ ಇದ್ರೊಳಗೆ ಅಡ್ಜೆಕ್ಟಿವ್ ಯಾವ ಸಾರಿ ಅಡ್ಜೆಕ್ಟಿವ್ ಯಾವ್ದು ಬರ್ತದೆ ಅಂದ್ರೆ ಆಪ್ಷನ್ ಡಿ ಇಂಟೆಲಿಜೆಂಟ್ ಅಂತಕ್ಕಂಥದ್ದು ಅಡ್ಜೆಕ್ಟಿವ್ ಆಗಿರ್ತೈತಿ. ಇನ್ನು ತರ್ಟಿ ಏಟ್ ಕ್ವಶನ್ ಬಂದಾಗ the contracted short or short form of could not. Could not ಅನ್ನ ನಾವು ಕಾಂಟ್ರಾಕ್ಟ್ ಫಾರ್ಮ್ ಒಳಗೆ ಬರ್ದಾಗ ಅಥವಾ ಶಾರ್ಟ್ ಫಾರ್ಮ್ ಒಳಗೆ ಬರ್ದಾಗ ಅದೇನಾಗ್ತೈತೆ ಅಂದ್ರೆ ನೋಡಿ, ಇಲ್ಲಿ ನೋಡಿದಾಗ ಇದಂತೂ ಬರೋದಿಲ್ಲ, ಇದು ಬರೋದಿಲ್ಲ, ಕಾಂಟ್ ಇದು ಬರೋದಿಲ್ಲ. ಹಾಗಾದ್ರೆ ಆಪ್ಷನ್ ಎ ಅಂತಕ್ಕಂಥ ಕುಡ್ could not ಇದರ ಒಂದು ಶಾರ್ಟ್ ಫಾರ್ಮ್ ಏನಾಗಿರ್ತೈತೆ ಅಂದ್ರೆ ಕುಡಂಟ್ ಆಗಿರ್ತೈತಿ. ಸೊ ಆಪ್ಷನ್ ಎ ಏನಾಗಿರ್ತೈತಿ, ಸರಿಯಾಗಿರ್ತೈತಿ. ಇನ್ನು ನೆಕ್ಸ್ಟ್ ಬಂದಾಗ ಮೂವತ್ತೊಂಬತ್ತನೇ ಪ್ರಶ್ನೆ. ಮೂವತ್ತೊಂಬತ್ತನೇ ಪ್ರಶ್ನೆ ಏನಾಯ್ತು ಅಂತಂದ್ರೆ Ramu is very genera sorry Ramu is very generous, Tim Tim in his poor. Ramu is very generous, ಅವ ತುಂಬಾ ಏನಾಗಿದ್ದಾನೆ, ಉದಾರಿಯಾಗಿದ್ದಾನೆ. Tim Tim in his poor, ಅವ ಅವ ಏನಪ್ಪಾ ಅಂದ್ರೆ ಬಡವನಾಗಿದ್ದಾನೆ, ಬಟ್ ಆದ್ರೂ ಕೂಡ ಅವ ಏನಾಗಿದ್ದಾನಪ್ಪ ಅಂದ್ರೆ ಉದಾರಿಯಾಗಿದ್ದಾನೆ. ನೋಡ್ರಿ, Ramu is very gen sorry Ramu is very generous, Tim Tim is poor. Ramu is very generous but he's poor, ಆದ್ರೂ ಕೂಡ ಅವ ಆ, ಏನು ಉದಾರಿಯಾಗಿದ್ದಾನೆ. ಇದು ಬರೋದಿಲ್ಲ. ಆಸ್ ಆಸ್ ಅಂತೂ ಬರೋದಿಲ್ಲ, ವೆನ್ ಅಂದ್ರೂ ಬರೋದಿಲ್ಲ. ಹಾಗಾದ್ರೆ ದೋ ಅಂತಕ್ಕಂಥದ್ದು ಏನಾಗಿರ್ತೈತಿ, ಸರಿಯಾಗಿರ್ತೈತಿ. Ramu is very generous generous though he is poor. Ramu ತುಂಬಾ ಬಡ ರಾಮು ಬಡವನಾಗಿದ್ರು ಕೂಡ ಅವ ಏನಾಗಿದ್ದಾನಪ್ಪ ಅಂತಂದ್ರೆ ತುಂಬಾ ಉದಾರಿಯಾಗಿದ್ದಾನೆ. So Ramu is very generous though he is poor, ಅವನು ಬಡವನಾಗಿದ್ರು ಕೂಡ ತುಂಬಾ ಉದಾರಿಯಾಗಿದ್ದಾನೆ. ಆಪ್ಷನ್ ಸಿ ಅಂತಕ್ಕಂಥದ್ದು ಏನಾಗಿರ್ತೈತಿ, ಸರಿಯಾಗಿರ್ತೈತಿ. ಇನ್ನು ನೆಕ್ಸ್ಟ್ ಫಾರ್ಟಿ ಕ್ವಶನ್ ಬಂದಾಗ fill sorry fill in the blanks with the correct verb form of the word given in the brackets. ಇಲ್ಲಿರ್ತಕ್ಕಂಥ ವರ್ಡ್ ಸಾರಿ ವರ್ಬ್ ಫಾರ್ಮ್ ಅನ್ನ ತಗೊಂಡು ನಾವು ಇಲ್ಲಿರ್ತಕ್ಕಂಥ ವರ್ಡ್ ಅನ್ನ ತಗೊಂಡು ನಾವೇನ್ ಮಾಡ್ಬೇಕಂದ್ರೆ ಇಲ್ಲಿರ್ತಕ್ಕಂಥ ವರ್ಬ್ ಫಾರ್ಮ್ ಅನ್ನ ನಾವೇನ್ ಮಾಡ್ಬೇಕಾಗ್ತದೆ, ಫಿಲ್ ಮಾಡ್ಬೇಕಾಗ್ತದೆ. ಹಾಗಾದ್ರೆ Doctor A P J Abdul Kalam work work ಇದ್ದದನ್ನ hard as a student, ಅವ ಸ್ಟೂಡೆಂಟ್ ಆಗಿದ್ದಾಗ ಅಂತಂದ್ರೆ ಅದು ಪಾಸ್ಟ್ ಟೆನ್ಸ್ ಮುಗಿದು ಹೋಗಿರ್ತದೆ. ಹಾಗಾದ್ರೆ ವರ್ಕ್ ಇದು ಪಾಸ್ಟ್ ಟೆನ್ಸ್ ಒಳಗೆ ಏನಾಗಿರ್ತೈತಿ ಹಂಗಂದ್ರೆ ವರ್ಕ್ ಅಂತೂ ಆಗಿರೋದಿಲ್ಲ, ವರ್ಕಿಂಗ್ ಅಂತಂದಾಗ ಇದು ಬರೋದಿಲ್ಲ, will work ಇದು ಕೂಡ ಬರೋದಿಲ್ಲ. ಹಾಗಾದ್ರೆ ವರ್ಕ್ ಇದ್ದಿದ್ದ ಪಾಸ್ಟ್ ಫಾರ್ಮ್ ಒಳಗೆ ಏನಾಗಿರ್ತೈತೆ ಅಂದ್ರೆ ವರ್ಕ್ಡ್ ಆಗಿರ್ತೈತಿ. ಹಾಗಾದ್ರೆ Doctor Abdul Kalam Worked hard as a student. ಅವರು ಸ್ಟೂಡೆಂಟ್ ಆಗಿದ್ದಾಗ ತುಂಬಾ ಏನ್ ಮಾಡ್ತಾ ಇದ್ರು? ಕಷ್ಟವನ್ನ ಪಟ್ಟಿದ್ರು ತುಂಬಾ. ಆ, ಏನು ವರ್ ವರ್ಕ್ ಹಾರ್ಡ್, ತುಂಬಾ ಕಷ್ಟಪಟ್ಟು ಅವ್ರು ಏನು ಹಾರ್ಡ್ ವರ್ಕ್ ಅನ್ನ ಮಾಡ್ತಾ ಇದ್ರು ಅಂತಕ್ಕಂಥ ಮೀನಿಂಗ್ ಇದೇನಾಗ್ತತಿ, ಬರ್ತತಿ. ಓಕೆ ವಿದ್ಯಾರ್ಥಿಗಳೇ, ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ ನಾವೇನ್ ಮಾಡಿದೀವಿ ಅಂತಂದ್ರೆ ಇವಾಗ ಆ, ಇಪ್ಪತ್ತರಿಂದ ನಲವತ್ತರವರೆಗೂ ಒಟ್ಟು ಇಪ್ಪತ್ತು ಪ್ರಶ್ನೆಗಳನ್ನ ನಾವೇನ್ ಮಾಡಿದೀವಿ, ಬಿಡಿಸಿದೀವಿ. ಈ ರೀತಿಯ ತರಗತಿಗಳು ನಿಮಗೆ ಬೇಕು ಅಂತಂದ್ರೆ ನೀವು My Classes Academy YouTube channel share ಮಾಡ್ರಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ. ನಾವು ಪ್ರತಿನಿತ್ಯ ಇಲ್ಲಿ ತರಗತಿಗಳು ಏನ್ ಮಾಡ್ತಾ ಇರ್ತಾವ, ನಡೀತಾ ಇರ್ತಾವ. ಓಕೆ, ಮುಂದಿನ ತರಗತಿಯೊಳಗ, ಮುಂದಿನ ಭಾಗದೊಳಗೆ ನಾವು ವಿಭಾಗ ಮೂರರಲ್ಲಿ ಬಂದಾಗ ಗಣಿತ ವಿಭಾಗದಲ್ಲಿ ಬಂದಂತ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಓಕೆ, thank you, ಧನ್ಯವಾದಗಳು.